RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 10,000 ಶಿಕ್ಷಕರ ನೇಮಕಾತಿ ಅಂಥೇಳಿ ಮತ್ತೆ ಇವರು ಕುಮಾರ್ ಮಧು ಬಂಗಾರಪ್ಪನವರು ಹೇಳಿದ್ದಾರೆ. ಇದು ಏನು, ಹೇಗೆ ಪ್ರಕ್ರಿಯೆ ಅಂತ ಹೇಳ್ತಾ ಬರ್ತದೆ ಅಂತ ಇಲ್ಲಿ ಅವರು ಹೇಳಿದ್ದಾರೆ. ಮುಖ್ಯಮಂತ್ರಿಯವರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಏನಿದೆ, ಯಾವಾಗ ಹಣಕಾಸು ಇಲಾಖೆ ಏನು ಮಾಡುತ್ತೆ, ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ ಎಲ್ಲ ಡೀಟೇಲ್ ಮಾಹಿತಿಯನ್ನು ಹಿಂಬ ಅಂದರೆ BEO DDPIಗಳಿಂದ ಮಾಹಿತಿ ಪಡ್ಕೊಂಡ ತಕ್ಷಣ, ಈ ವರ್ಷ 10,000 ಶಿಕ್ಷಕರ ಒಂದು ಖಾಲಿ ಇದಾವೆ ಅಂದ ತಕ್ಷಣ ಈ ಒಂದು ಮಾಹಿತಿಯನ್ನು ಮುಖ್ಯಮಂತ್ರಿಯವರಿಗೆ ಸಲ್ಲಿಸ್ತಾರೆ. ಯಾರು? ಪ್ರತಿಯೊಬ್ಬರು ಮುಖ್ಯಮಂತ್ರಿಗೆ ಸಲ್ಲಿಸ್ತಾರೆ. ಮುಖ್ಯಮಂತ್ರಿಯವರು ಸಲ್ಲಿಸಿದ ನಂತರ ಮುಖ್ಯಮಂತ್ರಿಯವರು ಇದನ್ನು ಏನು ಮಾಡ್ತಾರೆ ಅಂತಂದರೆ, ಹಣಕಾಸು ಸಚಿವರಿಗೂ ಸಹಿತ ಒಂದು ಲೆಟ್ರನ್ನು ಫಾರ್ವರ್ಡ್ ಮಾಡ್ತಾರೆ, 10,000 ಶಿಕ್ಷಕರ ನೇಮಕಾತಿ ಆಗಬೇಕು ಅಂತೇಳಿ. ಇವರೇನು ಮಾಡ್ತಾರೆ ಅಂತಂದರೆ, ನಂತರದಲ್ಲಿ ಇವರು ಕ್ಯಾಬಿನೆಟ್ನಲ್ಲಿ ಡಿಸ್ಕಷನ್ ಮಾಡಿಕೊಂಡು ತದನಂತರದಲ್ಲಿ ಇವರೇನು ಮಾಡ್ತಾರೆ, ನಾವು ಹಣಕಾಸು ಆರ್ಥಿಕ ಇಲಾಖೆಗೆ ಏನು ಮಾಡ್ತಾರೆ, ಅನುಮೋದನೆ ಕಳಿಸ್ತಾರೆ. ಇವಾಗ ಆರ್ಥಿಕ ಇಲಾಖೆಯವರು ಏನು ಮಾಡ್ತಾರೆ ಅಂತಂದರೆ, 10,000 ಶಿಕ್ಷಕರ ನೇಮಕಾತಿ ಮಾಡ್ಕೋಬೇಕಾಗಿತ್ತು ಅಂದರೆ ಇದಕ್ಕೆ ಇವರಿಗೆ ಸ್ಯಾಲ್ರಿಯನ್ನು ಕೊಡಬೇಕಾಗುತ್ತೆ. ಈ ಎಲ್ಲ ಸ್ಯಾಲ್ರಿಯನ್ನು ಕೊಡಬೇಕಾಗಿತ್ತು ಅಂತಂದರೆ ಇವರಿಗೆ ಯಾವ ಮೂಲಗಳಿಂದ ನಾವು ಆದಾಯವನ್ನು ಗಳಿಸ್ಬೋದು ಈ ಸರ್ಕಾರ ಅನ್ನುವಂಥದ್ದು ಎಲ್ಲವನ್ನು ಕ್ಯಾಲ್ಕುಲೇಟ್ ಮಾಡುತ್ತೆ. ಈ ಕ್ಯಾಲ್ಕುಲೇಟ್ ಮಾಡಿದ ನಂತರ ಆರ್ಥಿಕ ಇಲಾಖೆ ಅನುಮೋದನೆ ಕೊಡುತ್ತೆ. ಅಂದರೆ ಈಗ 10,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಯವರಿಗೆ ಮಾತ್ರ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಮುಖ್ಯಮಂತ್ರಿ ಮತ್ತು ಹಣಕಾಸು ಸಚಿವರು ಏನು ಮಾಡ್ತಾರೆ ಅಂತಂದರೆ, ಡಿಸ್ಕಷನ್ ಮಾಡಿದ ಮೇಲೆ ಆರ್ಥಿಕ ಇಲಾಖೆ ಕೊಡ್ತಾರೆ. ಹೀಗಾಗಿ ಇದು ಸ್ವಲ್ಪ ಡಿಲೇ ಆಗುವಂಥ ಚಾನ್ಸಸ್ ಸಹಿತ ಇದೆ. ಒಟ್ಟಾರೆಯಾಗಿ ಏನಿದೆ, ಒಟ್ಟಾರೆಯಾಗಿ ಶಿಕ್ಷಣ ಇಲಾಖೆ ಅಂತೂ ತನ್ನ ಕೆಲಸವನ್ನು ಮುಗಿಸಿದೆ. 10,000 ಶಿಕ್ಷಕರ ನೇಮಕಾತಿಗೆ ಗ್ರೀನ್ ಸಿಗ್ನಲ್ ಅಂತಂದರೆ ಪ್ರಸ್ತಾವನೆಯನ್ನು ಸಲ್ಲಿಸಿಬಿಟ್ಟಿದೆ. ಈಗೇನಿದ್ರು ಮುಖ್ಯಮಂತ್ರಿ ಮತ್ತು ಹಣಕಾಸು ಇಲಾಖೆ ಸೇರಿಕೊಂಡು ಆರ್ಥಿಕ ಇಲಾಖೆಗೆ ಅನುಮತಿಯನ್ನು ಕೇಳಬೇಕಾಗಿದೆ. ಇರುವ ಪ್ರಕ್ರಿಯೆ ಇಷ್ಟೇ ಆಗಿದೆ. ಹೀಗಾಗಿ ಯಾರೆಲ್ಲ ಆಕಾಂಕ್ಷಿಗಳಿದ್ದಾರೆ ಅವ್ರಿಗಿದೊಂದು ಒಂದು ಶುಭ ಸುದ್ದಿಯಾಗಿದೆ. Okay, thank you.